ನಮಸ್ಕಾರ. ನಮ್ಮ ಜೊತೆಗೆ ಇವತ್ತು ವಿನೋದ್ ಪತ್ತಾರ್ ಅಂತೇಳಿ ಯುವ ಕಲಾವಿದ. ನಿಮ್ಗೆ ಗೊತ್ತಿರ್ಬೋದು, ಸಾಕಷ್ಟು ರೀತಿಯಲ್ಲಿ ಮೊನ್ನೆ ನಡೆದಂತ ಕೇಂದ್ರ ಆ, ಕೇಂದ್ರದಲ್ಲಿ ದೆಹಲಿಯಲ್ಲಿ ಆ, ರಾಷ್ಟ್ರೀಯ ಯುವ ಜನೋತ್ಸವ ಅಂತೇಳಿ ಅದರೊಳಗಡೆ ಪಾಲ್ಗೊಂಡಂತ ಯುವಕ, ಯುವ ಕಲಾವಿದ ಕೂಡ ಆ, ವಿನೋದ್ ಪತ್ತಾರ್ ಅವರಿಗೆ ನಿಮ್ಗೆ ಹಾರ್ದಿಕ ಸ್ವಾಗತ.
Thanks.
Okay, ನೀವು ಒಬ್ಬ ಕಲಾವಿದರಾಗಿ ಆ, ಯಾ- ಎಲ್ಲ ಡಿಗ್ರಿ ಕಂಪ್ಲೀಟ್ ಆತಲ್ಲ ನಿಮ್ದು ಇವಾಗ?
ಇನ್ನೂ ನಾಲ್ಕು ಸೆಮ್ ಐತಿ.
ಇನ್ನೂ ನಾಲ್ಕು ಸೆಮ್ ಇದೆ.
ಇನ್ನೂ ನಾಲ್ಕು, ಒಂದು ಸೆಮ್ ಐತ್ರಿ, ಇನ್ನೂ ನಾಲ್ಕು ತಿಂಗಳು ಐತಿ.
ಓಕೆ ಓಕೆ ಸಾಕಷ್ಟು ರೀತಿಯಲ್ಲಿ ನೀವು ಕೂಡ ಒಬ್ಬ ಆ, ಕಲಾವಿದ ಅನ್ನೋದಕ್ಕೆ ನಾವು ಮೊನ್ನೆ ನೋಡಿದೀವಿ, ರಾಷ್ಟ್ರೀಯ ಯುವ ಜನೋತ್ಸವದಲ್ಲಿ ಒಳ್ಳೆ ಒಳ್ಳೆ ಕಲಾವಿದರು ಕೂಡ ಬಂದಿದ್ರು. ಅದರೊಳಗಡೆ ನೀವು ಪಾಲ್ಗೊಂಡಿದ್ದು ನಮಗೆ ಹೆಮ್ಮೆ, ನಮ್ಮ ಕರ್ನಾಟಕ ಕೂಡ ಹೆಮ್ಮೆ.
ಹಾಂ.
ಹಾಗಾಗಿ ಈ ಒಂದೊಂದು ಚಿತ್ರಪಟಗಳಲ್ಲಿ ಎಲ್ಲ ವಿಭಿನ್ನ ಶೈಲಿ ಅದಾವು. ಇದು ಯಾವ ಚಿತ್ರಪಟ ಅಂತ ಹೇಳಿ ನೀವು ಹೇಳ್ಬೋದು?
ಇದು traditional base sir sir Traditional ನಾ ಕ್ರಿಯೇಟಿವಿಟಿಯಾಗಿ ಮಾಡೀನಿ ಸರ್, ರಿಯಲಿಸ್ಟಿಕ್.
ಹಾ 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 ಅಂದ್ರೆ ಇದು ಯಾವ್ದಿದು? ಆ, Bharatanatya ಅಂತ ಬರುತ್ತೆ, Bharatanatya.
Bharata Bharatanatyam
Okay okay ಇದು ಟ್ರೆಡಿಷನಲ್.
traditional
ಆನಂತರ ಇದು ಯಾವ್ದಿದು ಈ ಕಡೆ ಇರತಕ್ಕಂತ ಒಂದು ಚಿತ್ರಪಟ?
ಲ್ಯಾಂಡ್ಸ್ಕೇಪ್ ಅಂತ sir.
Landscape.
Landscape, creativity landscape sir.
Okay,
ಇದೆಲ್ಲೂ ಫೋಟೋನು ನೋಡಿ ಮಾಡಿಲ್ಲ, ಏನೂ ಮಾಡಿಲ್ಲ. ಓನಾಗಿ ನಾ ಮಾಡಿದ್ದು ಸರ್.
ಓಹೋ, ಓನ್ ಆಗಿ ನಿಮ್ಮ ಮೈಂಡ್ ಅಲ್ಲಿ ಬರ್ತಕ್ಕಂತ.
ಹಾಂ ಸರ್.
ಹಾ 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 ಒಂದು ಒಳ್ಳೆ ಅದ್ಭುತ ಚಿತ್ರ ಅಂತಾನೆ ಹೇಳ್ಬೋದು. ಅಲ್ಲಿ ಎಲ್ಲ ಕಾಣಿಸ್ಬೋದು ನಿಮಗೆ ಲೈಟಿನ ಛಾಯೆ ಯಾವ ರೀತಿ ಪ್ರಕೃತಿಯಲ್ಲಿ ಬೀಳ್ತಕ್ಕಂತ ಸೂರ್ಯನ ಕಿರಣಗಳು ಯಾವ ರೀತಿ ಬೀಳುತ್ತೋ ಅದೇ ರೀತಿ ಬಿದ್ದಂಥದ್ದು. ಒಳ್ಳೆ ಕಲಾವಿದನ ಕೈ ಚಳಕ ಅಂತಾನೆ ಹೇಳ್ಬೋದು. ನಾವು ರವಿವರ್ಮನ ಕಲಾವಿದ ಕೈ ಚಳಕವನ್ನು ನೋಡಿದ್ವಿ, ಆದ್ರೆ ಇಲ್ಲಿ ಕೂಡ ಒಳ್ಳೆ ಕಲಾಕೃತಿ ಅಂತಾನೆ ಹೇಳ್ಬೋದು. ಓಕೆ, ಮತ್ತೆ ಇದನ್ನ ಬಿಟ್ಟು ನೀವು ಮತ್ತೆ ಬೇರೆ ಬೇರೆ ಯಾವ್ದನ್ನ ಮಾಡಿದಿರಿ?
ಇದು ದಶಾವತಾರ ಸೀರೀಸ್ ಮಾಡಿದ್ದೀನಿ ಸರ್.
ದಶಾವತಾರ ಸೀರೀಸ್. ಓಕೆ ಓಕೆ ಇಲ್ಲಿ ಎಷ್ಟು ಇದಾವೆ ಸರ್ ಇಲ್ಲಿಗ?
ನಾಲ್ಕು ಮಾಡೀನಿ ಸರ್. ಇನ್ನೂ ಇನ್ನೂ ಮಾಡಿದ್ದು ತಂದಿಲ್ಲ ಸರ್ ಕಾಲೇಜ್.
ನಾಲ್ಕು. ಓಕೆ ಓಕೆ ಇದು ಅಂದ್ರೆ ಇದು ಉಗ್ರ ನರಸಿಂಹ ಕಾಣಿಸ್ತಾ ಇದೆ.
ನರ್ಸ್ ನರಸಿಂಹ ಅವತಾರ ಸರ್.
ನರಸಿಂಹ ಅವತಾರ, ದಶಾವತಾರದಲ್ಲಿ ಇರ್ತಕ್ಕಂಥ ನರಸಿಂಹ ಅವತಾರ ಕೂಡ ಒಂದು.
ನಾಲ್ಕನೇ ಅವತಾರ, ನಾಲ್ಕನೇ ಅವತಾರ.
ಹಾ ಹಾ ಅಂದ್ರೆ ಇದು ಯಾ- ಯಾವ್ದ್ರಲ್ಲಿ ಇದ್ರ ಪೇಪರ್ ಅಲ್ಲಿ ಮಾಡಿದ್ದು ಅಥವಾ ಕ್ಯಾನ್ವಾಸ್ ಅಲ್ಲಿ?
ಕ್ಯಾನ್ವಾಸ್ ಕ್ಯಾನ್ವಾಸ್ ಬೋರ್ಡ್ ಸರ್ ಇದು. ಕ್ಯಾನ್ವಾಸ್ ಬೋರ್ಡ್ದಾಗ ಮಾಡಿದ್ದು ಸರ್.
ಹಾ ಹಾ ಓಕೆ ಓಕೆ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ.
ಇದು ಓನ್ ಕ್ರಿಯೇಟಿವ್ ಸರ್ ಇದು.
ಆ
ನಾ ಎಲ್ಲೂ ಫೋಟೋ, ನಾನು ಬರೀ ಕಾನ್ಸೆಪ್ಟ್ ಸೀನ್ ಅಷ್ಟೇ ತೊಗೊಂಡು ಸರ್.
ಹಾ ಹಾ
ಅದನ್ನ ಓನಾಗಿ ನಾನು ಕ್ರಿಯೇಟ್ ಆಗಿ ಮಾಡೀನಿ ಸರ್, ಪ್ಯಾಚ್ ವರ್ಕ್ ಒಳಗೆ.
ಓಕೆ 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 ಯಾಕಂದ್ರ ನಾವು ಏನ್ ಮಾಡ್ತೀವಿ ಅನ್ನೋದನ್ನ ಫಸ್ಟ್ ನಾವು ಮನವರಿಕೆ ಮಾಡ್ಕೊಳ್ಬೇಕು.
ಅದ ಸರ್.
ಅದನ್ನ ನಾವಲ್ಲೇ
ಫಸ್ಟ್ ಇದು ಮಾಡ್ಬೇಕಾದ್ರೆ ಸ್ಟೋರಿ ಗಿರಿ ಎಲ್ಲ ಕೇಳ್ಕೊಂಡು, ನನ್ನ ಕಾನ್ಸೆಪ್ಟ್ ನನ್ನ ತಲೆಯಾಗ ಈ ರೀತಿ ಸೀನ್ ಮಾಡ್ಬೇಕು ಅನ್ನೋದು ನನ್ನ ತಲೆಗೆ ಹೊಳ್ಕೊಂಡೆ ನಾನು
ಈ ಚಿತ್ರಪಟನ ಹೇಳಿದ್ರು.
ಮಾಡ್ತೀನಿ.
ಓಕೆ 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 ಮತ್ತೆ ಇದು ನರಸಿಂಹ ಅವತಾರ ಆಯ್ತು. ಆನಂತರ
ಇದು ವರಹ ರೂಪದ
ವರಾಹ ರೂಪ, ಅದು ದಶಾವತಾರಲ್ಲಿ ಬರ್ತಕ್ಕಂಥ ವರಾಹ ರೂಪ ಕಾಣಿಸ್ಬೋದು.
ವರಹ ರೂಪ.
ಎಲ್ಲ ಯಾವ ರೀತಿಯನ್ನ ಅವರು ಚಿತ್ರಪಟದಲ್ಲಿ ತಂದಿದ್ದಾರೆ. ಯಾಕಂದ್ರೆ ಒಬ್ಬ ಡ್ರಾಯಿಂಗ್ ಅಂತಂದ್ರೆ, ಒಂದು ಚಿತ್ರಕಲೆ ಅಂತಂದ್ರೆ ಅದರಲ್ಲಿ ಬೇರೆ ಬೇರೆ ವಿಭಿನ್ನ ಶೈಲಿ ಕೂಡ ಇದಾವೆ. ಅದರಲ್ಲಿ ನಾವು ಇದನ್ನು ನೋಡ್ಬೋದು. ಆನಂತರ ಇದು ಕೂರ್ಮ ಅವತಾರ ಅಲ್ಲ ಸರ್ ಇದು?
ಕೂರ್ಮ ಅವತಾರ.
ಓಕೆ, ಇದು ಒಂದು
ಸಮುದ್ರ ಮಂಥನ ಸೀನ್ ಸರ್ ಇದು.
ಸಮುದ್ರ ಮಂಥನದಲ್ಲಿ ಬರ್ತಕ್ಕಂತ ಒಂದು ಸನ್ನಿವೇಶ, ಅದರೊಳಗಡೆ ಕೂರ್ಮ ಅವತಾರ, ಆಮೆಯ ಅವತಾರ, ದಶಾವತಾರದಲ್ಲಿ ಬರ್ತಕ್ಕಂಥದ್ದು ಇದು ಒಂದು ಸನ್ನಿವೇಶ.
ಸನ್ನಿವೇಶ. ಇಲ್ಲಿ ಸನ್ ಇಲ್ಲಿ ಐತಿ ಇದು ಸರ್, ಸಮುದ್ರ ಮಂಥನ ಮಾಡೋ
ಹಾ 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 ಇಲ್ಲಿ ಕಾಣಿಸ್ಬೋದು, ಇಲ್ಲೆಲ್ಲ ಕಾಣಿಸ್ಬೋದು. ಇದು ಒಂದು ಈ ಕಡೆ ಇರ್ತಕ್ಕಂಥ ಒಂದು ಸರ್ಪ, ಆನಂತರ ಇದು ಮಂಥನದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಓಕೆ, ಒಳ್ಳೆ ಒಳ್ಳೆ ಅದ್ಭುತ ಚಿತ್ರಪಟಗಳಲ್ಲಿ ಕಾಣಿಸ್ತಾ ಇದ್ದಾವೆ. ಆನಂತರ ಇದು ಮತ್ಸ್ಯ ಅವತಾರ ಸರ್ ಇದು?
ಮತ್ಸ್ಯ ಅವತಾರ ಸರ್.
ಓಕೆ, ಮತ್ಸ್ಯ ಅವತಾರ. ಇಲ್ಲಿರ್ತಕ್ಕಂಥದ್ದು ನಾಲ್ಕು ಒಂದು ದಶಾವತಾರದಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳನ್ನು ನೀವು ಇಲ್ಲಿ ತಂದಿದ್ದೀರಿ. ಓಕೆ, ಇದು ಯಾವ್ದು ಸರ್ ಇದು? ಇದು ಒಂದು ಕ್ಲಾಸಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಇದೆ.
ಇದು ಇದು ಭಾವ ಭಾವನೆ ಸರ್. ಇದು ಭಾವನೆ ಅಂತಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ವಿ.
ಭಾವನೆ. ಹಾ ಹಾ ಏನಿದೆ ಅಂದ್ರೆ ಇದು ಭಾವನೆ ಅಂತಂದ್ರೆ ಒಂದೊಂದು ಒಂದೊಂದು ಚಿತ್ರವು ಕೂಡ ಒಂದೊಂದು.
ಖುಷಿ ಎಕ್ಸ್ ನಾವು ಖುಷಿಯಿಂದ ಇರ್ತೀವಿ ಸರ್, ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ಸರ್. ಒಂದೊಂದು ಟೈಮ್ದೊಳಗೆ ಸೈಲೆನ್ಸ್ ಆಗಿರ್ತೀವಲ್ಲ, ಆ ರೀತಿ ಮಾಡಿ.
ಹಾ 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 ನಾವು ಯಾವುದೋ ಒಂದು ಲೋಕದಲ್ಲಿ ಇದ್ದಾಗ ನಾವು ಹೇಗಿರ್ತೀವಿ ಅನ್ನೋದನ್ನ ನಮಗೆ ಕಾಣೋದಿಲ್ಲ, ಆದ್ರೆ ನೀವು ಅದನ್ನ ಚಿತ್ರಪಟದಲ್ಲಿ ಇವತ್ತು ತೋರಿಸಿದ್ದೀರಿ.
ಅದ ಸರ್.
ಓಕೆ ಓಕೆ ಓಕೆ, ತುಂಬಾ ಅದ್ಭುತ. ಮತ್ತೆ ಯಾವ್ದಿದೆ ಸರ್ ಈಗ ನಿಮ್ದು?
ಲ್ಯಾಂಡ್ಸ್ಕೇಪ್ ಒಂದು ಸರ್. ಇದು ಒಂದು
ಲ್ಯಾಂಡ್ಸ್ಕೇಪ್. ಓಕೆ, ಇದು ಒಂದು ಲ್ಯಾಂಡ್ಸ್ಕೇಪ್ ಸರ್ ಇದು.
ಇವೆಲ್ಲ landscape sir.
Okay okay okay, ಇದು ಕೂಡ ಚೆನ್ನಾಗಿದೆ. ಇದು ಏನ್ ಸರ್ ಇದು?
ಇದು ಒಂದು ಇದು ಕ್ರಿಯೇಟಿವ್ ಸರ್, ಈಗಿನ ಜನ್ರೇಷನ್ ಸರ್ ಇದು. ಇದು ಓದಿನ ಮ್ಯಾಗ, ಅಭ್ಯಾಸದ ಮ್ಯಾಗ ಲಕ್ಷ್ಯ ಇರಂಗಿಲ್ಲ ಸರ್ ಜಾಸ್ತಿ, ಎಲ್ಲ ಮೊಬೈಲ್ ಮ್ಯಾಗ ಕನಸೆಲ್ಲ. ಇದು ಅವಾಗೆಲ್ಲ ಮೇಣಬತ್ತಿ ಒಳಗೆ ಇಟ್ಕೊಂಡು ಅಭ್ಯಾಸ ಮಾಡಿದ್ವಿ ಸರ್. ಈಗೆಲ್ಲ ಮೇಣಬತ್ತಿ ಪುಸ್ತಕ ಪುಸ್ತಕ ಮ್ಯಾಗ ಬಿದ್ದ ಸುಟ್ಕೊಂಡ್ರು ಲಕ್ಷ್ಯ ಇಲ್ಲ ಸರ್ ಓದೋದು.
ಹಾ ಓಕೆ ಓಕೆ. ಈ ಚಿತ್ರಪಟದಲ್ಲಿ ಇರ್ತಕ್ಕಂಥ ಸನ್ನಿವೇಶ ಏನಂತಂದ್ರೆ, ಈಗಿನ ಮಕ್ಕಳು ಓದಿನ ಕಡೆ ಲಕ್ಷ್ಯ ಇಲ್ಲ, ಓದೋದಕ್ಕಿಂತ ಹೆಚ್ಚಾಗಿ ಮೊಬೈಲ್ ಅನ್ನ ನೋಡ್ತಾ ಇದ್ದಾರೆ ಅನ್ನೋದನ್ನ ನೀವು ಇಲ್ಲಿ ತೋರಿಸಿದ್ದೀರಿ ಈಗ.
ಅದ ಅದ ಅದು ಸುಟ್ಕೊಂತಾನೆ ಇದು ಅವ್ನ ಕನಸೆಲ್ಲನೂ ಹಾರು ಹೊಂಟೈತೆ ಅನ್ನೋ ರೀತಿ.
ಓಕೆ ಓಕೆ, ಅಂದ್ರೆ ಪುಸ್ತಕಗಳನ್ನ ಓದೋದಿಲ್ಲ, ಇವತ್ತಿನ ದಿವಸ ಮೊಬೈಲ್ ಅನ್ನ ನೋಡ್ತಾ ಇದ್ದೀವಿ. ಕನಸುಗಳನ್ನ ಕಾಣೋದಕ್ಕಿಂತ ಕನಸುಗಳು ಹಾರಿ ಹೋಗ್ತಾ ಇದ್ದಾವೆ ಅನ್ನೋದನ್ನ ಈ ಚಿತ್ರಪಟದಲ್ಲಿ ತೋರಿಸಿದ್ದಾರೆ. ತುಂಬಾ ಅದ್ಭುತ. ಯಾಕಂತಂದ್ರೆ ಒಬ್ಬ ಕಲಾವಿದನಿಗೆ ಏನೆಲ್ಲ ಕನಸುಗಳು ಬರ್ತವೆ, ಏನೆಲ್ಲ ಬರ್ ಅದನ್ನ ತೋರಿಸ್ಬೇಕು, ನಾ ಜನಗಳಿಗೆ ಏನ್ ಮುಟ್ಟಿಸ್ಬೇಕು ಅನ್ನೋದನ್ನ ನೀವು ಅವತ್ತು ಅದ್ಭುತವಾಗಿ ತೋರಿಸಿದ್ದೀರಿ. ತುಂಬಾ ತನ್ನ ಧನ್ಯವಾದಗಳು.
Thanks.
ಇನ್ನು ಹೀಗೆ ಹಲವಾರು ರೀತಿಯಲ್ಲಿ ನಿಮ್ಮ ಕಲಾವಿದ ಕಲಾಕೃತಿ ಹೀಗೆ ಮುಂದುವರಿಲಿ, ಒಳ್ಳೆ ಯಶಸ್ಸಿನ ಯಶಸ್ಸು ಕಾಣ್ಲಿ ಅಂತ ಹೇಳ್ತಾ ಇದ್ದೀನಿ.
ಮಾಡಿ.
ನಾವೆಲ್ಲರ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
Thanks.
Thank you, ಧನ್ಯವಾದಗಳು ಸರ್.